Century star shivarajkumar ಅವರು ಕ್ಯಾನ್ಸರ್ನಿಂದ ಗುಣಮುಖರಾದ ಬಳಿಕ ಪತ್ನಿ ಗೀತಾ ಇದೀಗ ಸರ್ಜರಿಗೆ ಒಳಗಾಗಿದ್ದಾರೆ. ಗೀತಾ ಶಿವರಾಜ್ಕುಮಾರ್ಗೆ ವೈದ್ಯರು ಕತ್ತಿನ ಭಾಗದಲ್ಲಿ ಶಸ್ತ್ರಚಿಕಿತ್ಸೆಯನ್ನ ನೆರವೇರಿಸಿದ್ದಾರೆ. ಕೆಲ ಕಾಲದಿಂದ ಗೀತಾ shivarajkumar ಕತ್ತಿನ ನೋವಿನಿಂದ ಬಳಲುತ್ತಿದ್ದರು. ನರದ ಸಮಸ್ಯೆಯಿಂದಾಗಿ ಕತ್ತಿನ ಭಾಗದಲ್ಲಿ ಗೀತಾ ಶಿವರಾಜ್ಕುಮಾರ್ಗೆ ನೋವು ಕಾಣಿಸಿಕೊಂಡಿತ್ತು. ಹಾಗೆ ನೋಡಿದ್ರೆ ಈ ಹಿಂದೆಯೇ ಗೀತಾ shivarajkumar ಶಸ್ತ್ರಚಿಕಿತ್ಸೆಗೆ ಒಳಗಾಗಬೇಕಿತ್ತು. ಆದರೆ ಅದು ಸಾಧ್ಯವಾಗಿರಲಿಲ್ಲ. ಈಗ ಗೀತಾ shivarajkumar ಅವರು ಕತ್ತಿನ ಭಾಗದಲ್ಲಿ ಸರ್ಜರಿಯನ್ನ ಮಾಡಿಸಿಕೊಂಡಿದ್ದಾರೆ. shivarajkumar ಇದೀಗ ಚೇತರಿಕೆಯ ಹಾದಿಯಲ್ಲಿದ್ದಾರೆ. ವಿಶ್ರಾಂತಿಯ ಜೊತೆ ಜೊತೆಗೆ ವರ್ಕ್ ಕಮಿಟ್ಮೆಂಟ್ಗಳ ಕಡೆಗೂ ಗಮನವನ್ನ ಹರಿಸ್ತಾ ಇದ್ದಾರೆ. ಮತ್ತೆ ಬಣ್ಣ ಹಚ್ಚಿ ಶೂಟಿಂಗ್ ಸೆಟ್ಗೂ shivanna ಮರಳಿದ್ದಾರೆ. ಹೀಗಿರುವಾಗಲೇ ಗೀತಾ shivarajkumar ಅವರಿಗೆ ಶಸ್ತ್ರಚಿಕಿತ್ಸೆ ನೆರವೇರಿಸಲಾಗಿದೆ. ಆದಷ್ಟು ಬೇಗ ಗೀತಾ shivarajkumar ಚೇತರಿಸಿಕೊಳ್ಳಲಿ ಅಂತ ಅಭಿಮಾನಿಗಳು ಹಾರೈಸಿದ್ದಾರೆ. ಬ್ಲ್ಯಾಡರ್ ಕ್ಯಾನ್ಸರ್ನಿಂದ ಬಳಲುತ್ತಿದ್ದ shivarajkumar ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದರು. ಅಮೆರಿಕದ ಆಸ್ಪತ್ರೆಯಲ್ಲಿ ಶಿವರಾಜ್ಕುಮಾರ್ಗೆ ಸರ್ಜರಿಯನ್ನ ಮಾಡಲಾಗಿತ್ತು. ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿದ್ದು ಕ್ಯಾನ್ಸರ್ ವಿರುದ್ಧದ ಹೋರಾಟದಲ್ಲಿ shivanna ಗೆದ್ದಿದ್ದಾರೆ. ಅಂದಹಾಗೆ ಅಮೆರಿಕದಲ್ಲಿ ಸತತವಾಗಿ ಐದು ಗಂಟೆ ಮೂವತ್ತು ನಿಮಿಷಗಳ ಕಾಲ ಶಿವಣ್ಣನಿಗೆ ಶಸ್ತ್ರಚಿಕಿತ್ಸೆಯನ್ನ ಮಾಡಲಾಯಿತು. ಆಗ ಶಿವಣ್ಣಗೆ ಹೆಗಲಿಗೆ ಹೆಗಲು ಕೊಟ್ಟು ಗೀತಕ್ಕ ಆರೈಕೆಯನ್ನ ಮಾಡಿದ್ದರು. ಒಟ್ಟು ಆರು ಸರ್ಜರಿಗಳಿಗೆ shivanna ಒಳಗಾಗಿದ್ದರು. ಬ್ಲ್ಯಾಡರ್ನಲ್ಲಿ ಮಾತ್ರ ಕ್ಯಾನ್ಸರ್ ಕಂಡು ಬಂದಿದ್ದರಿಂದ ಬ್ಲ್ಯಾಡರ್ ರಿಮೂವ್ ಮಾಡಲಾಗಿದೆ. ಸಣ್ಣ ಕರುಳಿನಲ್ಲೇ ಕೃತಕ ಬ್ಲ್ಯಾಡರ್ ಮಾಡಲಾಗಿದೆ. ಈ ಮಧ್ಯೆ ಗೀತಕ್ಕ ಆರೋಗ್ಯ ಹದಗೆಟ್ಟಿದ್ದು operation ಮಾಡಿಸಿಕೊಂಡಿದ್ದಾರೆ. ಆದಷ್ಟು ಬೇಗ ಗೀತಕ್ಕ ಹುಷಾರಾಗಲಿ ಅಂತ ಅಭಿಮಾನಿಗಳು ಹಾರೈಸುತ್ತಿದ್ದಾರೆ.